ಈ ಮುಖಾಂತರ ಕೇಳ್ತಾ ಇದ್ದೇನೆ. ನಮಸ್ಕಾರ.
ಸ್ಕ್ರೀನಲ್ಲಿ ತೋರಿಸಿದವರು ಇಲ್ಲೇ ಇದ್ದಾರೆ, ರಿಯಲ್ ಆಗಿ ಬಂದಿದ್ದೀವಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ನಾನಿವಾಗ ಸಾಗರಕ್ಕೆ ಬಂದಿದ್ದೀನಿ, ಅಲ್ಲ ಸಾಗರದಲ್ಲಿದ್ದೀನಿ. ಅಲ್ಲ, ಜಾತ್ರೆಗಂತ ಬಂದಿದ್ದೀವಿ. ಅಂದರೆ ರೋಡು ಯಾವುದಂತ ಗೊತ್ತಾಗ್ತಾ ಇಲ್ಲ ಅಂತೆ, ಹಾಗಾಗಿ.
ಹಾ, ಅದೇ ಹಳೆ ದೇವಸ್ಥಾನ ಇದೆ ಅಲ್ಲಿ.
ಸುಧಕ್ಕ ಇಲ್ಲಿದ್ದಾರೆ, ಕಾಣಿಸ್ತಿದಾರಾ?
ನಾವು ಅವತ್ತು ಹೋಗಿದ್ವಲ್ಲ ಅಲ್ಲಿ. ಹಾ,
ಕಾಣಿಸ್ತಿದೆ ನಿಮ್ಮ ಮುಖಕ್ಕೆ ಬಿಸಿಲು.
ಹೋಗಿದ್ವಲ್ಲ ಗಣೇಶನ.
ಸಾಗರ ಜಾತ್ರೆಗೆ ಹೋಗಿದ್ವಿ. ಎಲ್ಲ ಮಕ್ಕಳು ಮರಿನೆಲ್ಲ ಬಿಟ್ಟು ಹೊರಟಿದೀವಿ.
ನಾವು ಹೇಳಕ್ ಬಂದು ಹೇಳ್ಕಿಗೆ ಹೋಗಲ್ವಾ ಅಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಹತ್ರ?
ನನ್ ಮಗಳು ಅಲ್ಲಿದ್ದಾಳೆ, ಅವ್ರದ್ದು ದೊಡ್ಡ ಮಗಳು, ಅದಕ್ಕೆ ಕರ್ಕೊಂಡು.
ಹಾ ಹಾ ಹಾ, ಅದೇ ಅದೇ, ಹೌದಾ, ಕರೆಕ್ಟ್. ಅಲ್ಲೇ ಮೇಲೆ ಹತ್ತಿದ್ವಲ್ಲ, ಅಲ್ಲಿ ಹತ್ತಿ ಆ
ಎರಡನೇ ಮಗಳು.
ಅಲ್ಲ,
ಇವ್ರದ್ದು ಭಟ್ರ ಕಾಯ್ತು ನೋಡಿ, ಇಲ್ಲೇ ಹತ್ರ ಆಗುತ್ತೆ ಮರಿಗುಡಿಗೆ.
ನಿಮ್ಮ ಮಗಳು ಸಣ್ಣದ?
ಸಣ್ಣದು ಹಂಗೆ ಅಂತ ಬಿಟ್ಟು ಅವ್ರನ್ನೆಲ್ಲ ಬಿಟ್ಟು ಹೊರಟಿದೀವಿ. ಫುಲ್ಲು ಈಗಲೂ ಇಲ್ಲೇ ಟ್ರಾಫಿಕ್ ಇದೆ ಅನ್ಸುತ್ತೆ ಒಂಥರ. ಜಾತ್ರೆ ಬ್ಯಾನರ್ ಎಲ್ಲಿ ನೋಡ್ರು. ನೋಡಿ ಫ್ರೆಂಡ್ಸ್, ಇವಳು ಸೌರಭ ಅಂತ, ಸುಧಕ್ಕನ್ ಮಗಳು ಇವಳು. ನಮ್ದು ಹಳೆ ವಿಡಿಯೋದಲ್ಲೆಲ್ಲ ಇವಳನ್ನ ನೋಡಿರ್ತೀರಾ. ಅವಳು ಅವಳ ಫ್ರೆಂಡ್ಸ್ ಜೊತೆಗೆ ಸಾಗರ ಜಾತ್ರೆ ಬಂದಿದ್ದಾಳೆ. ನಾವು ನಗರ, ಹಾ, ಸುವರ್ಣನ ಅಕ್ಕನ ಮಗಳು.
ನನ್ನ ಅಕ್ಕನ ಮಗಳು.
ಇದೆಲ್ಲ ಸೌರಭನ್ ಫ್ರೆಂಡ್ಸ್ ಎಲ್ಲ ಬೆಂಗಳೂರಿಂದ ಬಂದಿರೋದು.
ಹಲೋ.
ಸರಿ, ಎಲ್ಲ ಸೇರಿ ಜಾತ್ರೆಗೆ ಹೋಗ್ತಾ ಇದೀವಿ.
ಜಾತ್ರೆ
ನನ್ ಕರ್ಕೊಂಡು, ಹಾ, ಇದು ಸೌರಭ್ ಬಂದು ಫ್ರೆಂಡ್.
ಇವ್ರ ಮನೆಗ್ ಬಂದಿದ್ದು. ಅಮ್ಮ ಅವಳಿನ್ನೂ ಬಂದಿಲ್ಲ, ಬರ್ತಾ ಇದ್ದಾಳೆ.
ಹಾ, ಹೌದು,
ಇವ್ರ ಪರಿಚಯ ಹೇಳು.
ನೀ ಹೇಳು.
ಅವರು ಮೈತ್ರಿ ಆಂಟಿ ಅಂತ ಬರ್ತಿದ್ದಾಳೆ. ನಿಹಾರಿಕಾ ಅವ್ರ ಮಗಳು, ಅವ್ರ ಮನೆಗೆ ಬಂದಿದ್ ನಾವು.
ಬೆಂಗಳೂರಿಂದ ಬಂದಿರೋದು ಅವರೆಲ್ಲ ಒಟ್ಟಿಗೆ ಒಂದೇ ಕಾಲೇಜು ಇವರೆಲ್ಲ.
ಚಾಣಕ್ಯ ಯೂನಿವರ್ಸಿಟಿ.
ಹಾ,
ಎಲ್ಲ ಡೀಟೇಲ್ಸ್ ಪ್ರಮೋಟ್
ಎಲ್ಲ ಅಲ್ಲ, ಎಲ್ಲ
ಬೇಕಾದ್ರೆ ಹಿಡ್ಕೊಂಡು ಹೋಗ್ಲಿ ಅಂತ
ಮಾಡ್ತಿದ್ದಾಳೆ.
ಎಲ್ಲ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಈಗ ಜಾತ್ರೆಗೆ ಬಂದಿದ್ದಾರೆ, ಅಮ್ಮನ ಆಶೀರ್ವಾದ
ಎಲ್ಲ ಡೀಟೇಲ್. ನೆಕ್ಸ್ಟ್ ಇಯರ್ ಜಾಬಾ? ಲಾಸ್ಟ್ ಇಯರ್ ಸೆಕೆಂಡ್.
ಇಲ್ಲಪ್ಪ, ಇನ್ನು ಸೆಕೆಂಡ್ ಇಯರ್.
ಅಮ್ಮನ ಜಾತ್ರೆಗೆ ಬಂದಿದ್ದಾರೆ ಎಲ್ಲ ಫ್ರೆಂಡ್ಸ್. ಈ ನೆಕ್ಸ್ಟ್ ಇಯರ್ಗೆ ಅವ್ರದ್ದು ಇಂಜಿನಿಯರಿಂಗ್ ಮುಗಿದು ಜಾಬಿಗೆ ಹೋಗಿರ್ತಾರೆ 3 ವರ್ಷಕ್ಕೊಮ್ಮೆ.
ಹಿಂಗೆ ಒಂದ್ ತೆಗೀರಿ.
3 ವರ್ಷ.
ಹಾಗಾಗಿ ನೆಕ್ಸ್ಟ್ ಜಾಬಿಗೆ ಹೋದವರು ಬರ್ತಾರೆ.
ವ್ಲಾಗ್ ವ್ಲಾಗ್ ಒಂದ್ ಫೋಟೋ ಬಂದ್ಲು.
ಅವ್ರು ಇವ್ರ ಮಗಳು
ಇಲ್ಲಿ ನಮ್ಮ ಹಿಂದೆ ಹಾಕಿ ಹೇಳ್ಕೊ.
ಹಾಯ್. ಯಾರು ಕಾಣ್ಲಿಲ್ಲ?
ನಮ್ಗ್ ಜಾತ್ರೆ ಕರ್ಕೊಂಡ್ ಹೋಗ್ತಿರೋರೇ ಅವ್ರು.
ಹೌದು, ನಮ್ಮೂರ್ ಜಾತ್ರೆ, ನೀವೆಲ್ಲ ಬಂದಿರೋದು ನಮಗೆ ತುಂಬಾ ಖುಷಿ.
ಅವ್ರ ಮನೆಗ್ ಹೋಗಿದ್ರು. ಅವ್ರ ಮನೇಲಿ ಪಲಾವ್ ಅಂತೂ ಸಖತ್ತಾಗಿತ್ತು ನಿಜವಾಗ್ಲೂ. ಹೋಳಿಗೆನೂ ಚೆನ್ನಾಗಿತ್ತು, ಎಲ್ಲಾನು ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ.
ಹೋಳ್ಗೆ, ಸಾಂಬಾರ್.
ಹಾ, ಸಾಂಬಾರ್ ಊಟ ಮಾಡ್ಲಿಲ್ಲ ಅಂದ್ರೆ ನಾನು ಸಾಂಬಾರ್ ಹಾಕೊಂಡು ಕಾಳು ಮತ್ತೆ ಸೊಪ್ಪು ಹಾಕಿ ಸಾಂಬಾರ್ ಮಾಡಿದ್ರು, ಅದನ್ನ ತಿನ್ಕೊಂಡ್ ಬಂದಿದೀವಿ.
ಇಲ್ಲಿ
ತುಂಬಾನೇ ಚೆನ್ನಾಗಿತ್ತು.
ಬಾ ಮೈತ್ರಿ, ಬಾ.
ಹೌದಾ?
ಅಕ್ಕ ಮುಂದಕ್ಕೆ ಬೇಡ ತಗೋ.
ತೆಗಿತೀನಮ್ಮ, ಇದು ತೆಗಿತೀನಿ.
ನೀವೀಗ ತೆಗಿತೀರಾ?
ಇದೆ.
ಬೈಕ್ ತೆಗಿತೀನಿ.
ಹಾ,
ಶಿಲ್ಪಂಗೋಸ್ಕರ
ಅಡ್ಡಿಲ್ಲ ಅಡ್ಡಿಲ್ಲ, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ.
ನಾನ್ ಇಟ್ಕೊಳ್ಳಿ ಅಂತ ಪಾಪ ಅವ್ರು ಬಿಟ್ರು.
ತನು
ಸೌರಭನ್ ಫ್ರೆಂಡ್ ಅಮ್ಮ ಪಾಪ ಕರ್ಕೊಂಡು ಹೋಗ್ತಿರೋದು, ಇಲ್ಲ ಅಂದ್ರೆ ಸಖತ್ ಕ್ಯೂ ಇರತ್ತೆ.
ಸಾಗರದ ಇತಿಹಾಸ ಪ್ರಸಿದ್ಧ ಮಾರಿಕಾಂಬಾ ದೇವಿ ದೇವಸ್ಥಾನ. ಆ ಕಡೆ ತವರು ಮನೆ, ಇದು ಗಂಡನ ಮನೆ ಅಂತ ಹೇಳಿ.
ಇದು ಗಂಡನ ಮನೆನಾ?
ಅಲ್ಲಿ ತವರು ಮನೆಯಲ್ಲಿ ಕೂತಂತ ಅಮ್ಮ ಈಗ ಬಂದು ಇಲ್ಲಿ ಗಂಡನ ಮನೆಯಲ್ಲಿ ಕೂತಿದೆ. ಈಗ ನೀವು ದರ್ಶನ ಮಾಡಕ್ ಹೋಗ್ತಾ ಇದ್ದೀರಾ, ಬನ್ನಿ.
ಇದು ಹಿಂಭಾಗ ಚೆನ್ನಾಗಿ ಕಾಣಿಸುತ್ತೆ ನೋಡಿ.
ಎಲ್ಲ ಒಂದೇ ಸರಿ ಬನ್ನಿ ಈಗ.
ಈಗ ಒಳಗಡೆ ಕರ್ಕೊಂಡು ಹೊರಟಿದ್ದಾರೆ.
ಪರಿಹರಿಸುವಂತ ಈ ಉಂಗುರ.
ಇದೆ.
ಅಲ್ಲಿ ಹೋಗಿ ಪಾದಕ್ಕೆ ನಮಸ್ಕಾರ ಮಾಡಿ.
ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಈ ಕಡೆ ಬಂದ್ವಿ. ಇಲ್ಲ ಅಂದ್ರೆ ನಿಜವಾಗ್ಲೂ ಹೋಗಕ್ಕಾಗ್ತಿರ್ಲಿಲ್ಲ. ಓ, ಇದು ಗಂಡನ ಮನೆ, ಗಂಡನ ಮನೆ ಅಂತ ಬರ್ತಿದ್ದಾರೆ ನೋಡಿ.
ಏನಂತ?
ದೇವರ ದರ್ಶನ ಮಾಡ್ಕೊಂಡು ಹೋದ್ವಿ. ಯಾವ ತರ ರಶ್ ಇದೆ ಇಲ್ಲಿ, ಫುಲ್ ರಶ್ ಇದೆ ಅಂದ್ರೆ.
ಮೈತ್ರಿಯವರಂತ ಅವರು ನಗರಸಭೆಯ ಅಧ್ಯಕ್ಷರಾಗಿದ್ದರು ಆವಾಗ. ಅವರೇ ಪಾಪ ನಮಗೆಲ್ಲ ಕರ್ಕೊಂಡೋಗಿ ತೋರಿಸಿ ದೇವ್ರ ದರ್ಶನ ಎಲ್ಲ ಮಾಡಿಸಿದ್ದಾರೆ.
ನೋಡಿ ಫ್ರೆಂಡ್ಸ್, ಯಾವ ತರ ಜನ ಇದೆ, ಲೈನ್ ನೋಡಿ. ನಾವು ಲೈನಲ್ಲಿ ಇದ್ದೀವಿ.
ಶುಕ್ರವಾರ ಆಗಿರೋದ್ರಿಂದ ತುಂಬಾ ಅಂದ್ರೆ ಸರತಿ ಸಾಲಿನಲ್ಲಿ ನಿಂತಿದ್ದಾರೆ ಜನರುಗಳು, ತುಂಬಾ ರಶ್ ಇದೆ.
ರಶ್.
ಶುಕ್ರವಾರ ಮತ್ತೆ ಮಂಗಳವಾರ ಇದೇ ರೀತಿ ಆಗುತ್ತೆ. ಬಟ್ ನಾಳೆ ಶನಿವಾರ ಭಾನುವಾರ ಕೂಡ ತುಂಬಾ ಜನ ಅಂದ್ರೆ ಇದು ರಾಜ್ಯಾದ್ಯಂತ ಬರ್ತಾರಲ್ಲ ಜನ, ಹಾಗಾಗಿ ತುಂಬಾ ರಶ್ ಇರ್ತದೆ ನಮ್ಗೆ.
ರಶ್ ಇರುತ್ತೆ. ನಾನ್ ಫಸ್ಟ್ ಟೈಮ್ ನೋಡ್ತಿರೋದು ಸಾಗರ ಜಾತ್ರೆ.
ಖುಷಿ ಆಯ್ತಾ ಮೇಡಮ್?
ಖುಷಿ ಆಯ್ತು. ದರ್ಶನ ಅಂತೂ ತುಂಬಾ ಚೆನ್ನಾಗಿ ಮಾಡ್ಸಿದೀರಾ ನೀವು. Thank you. ಅರಮನೆ ತರ ಇದೆ ನೋಡಿ ಇದು. ಭಜನೆ ಮಾಡ್ತಿದ್ದಾರೆ ನೋಡ್ಬೋದು ಇಲ್ಲಿ.
ನಮ್ಮ ಏರಿಯಾದವರೆಲ್ಲ ಇವ್ರು, ನಮ್ಮ ವಾರ್ಡ್.
ಜಾತ್ರಾ ಮಹೋತ್ಸವ ತವರು ಮನೆ ಅಂತ ಹಾಕಿದ್ದಾರೆ ನೋಡಿ.
ಇದು ತವ್ರ ಮನೆ ಎಂಟ್ರೆನ್ಸ್. ನಾವ್ ಅವಾಗ ಹೋಗಿದ್ದು ಗಂಡನ ಮನೆ, ಈಗ ಬರ್ತಿರೋದು ತವ್ರ ಮನೆ. ಎರಡು ಮನೆ ಹತ್ರ ಇದೆ ನೋಡಿ. ಆಲ್ರೆಡಿ ಫಸ್ಟೇ ಹೋಗಿದ್ರು ದರ್ಶನ ಮಾಡ್ಕೊಂಡು. ಬನ್ನಿ, ನಾವು ಇಲ್ಲಿ ಎಲ್ಲ ಸ್ಲಿಪ್ಪರ್ ಇಟ್ಟಿದೀವಲ್ಲ, ಎಲ್ಲಿ ಅಂತ ಗೊತ್ತಾಗ್ತಿಲ್ಲ. ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸಾಗರ ಜಾತ್ರೆನ ಇಷ್ಟು ಡೀಟೇಲ್ಸ್ ಆಗಿ ನಾನು ತವರ ಮನೆ, ಗಂಡನ ಮನೆ ಎಲ್ಲ ನೋಡಿದ್ದಿದೆ ಫಸ್ಟ್ ಟೈಮು ಇದ್ದಾರಲ್ಲ, ಹಾಗಾಗಿ ಅವರು ಕರ್ಕೊಂಡು ಹೋಗಿರೋದ್ರಿಂದ ಈ ಸಲ ಇಷ್ಟು ಚೆನ್ನಾಗಿ ನೋಡೋಕ್ಕಾಯ್ತು ಅಂತಾನೆ ಹೇಳ್ಬೋದು. ಸರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಕಾವಲಿ ಇದೆ, ರಂಗೋಲಿ ಡಿಸೈನ್. ಜಾತ್ರೆ ಇದು ನೋಡ್ಬೋದು, ಇಲ್ಲಿ ಸ್ಟ್ಯಾಂಡ್ ಇದೆ, ವಾಚು. ಸಾಗರ ಜಾತ್ರೆನ ನಿಮ್ಗೆ ತೋರಿಸ್ತೀನಿ ನಾನು ವಿಡಿಯೋ ಮುಖಾಂತರ. ಸೌಂಡ್ ಕೇಳತ್ತಾ ಇಲ್ಲ ಗೊತ್ತಿಲ್ಲ, ಫುಲ್ ರಶ್ ಇದೆ. ಪಡ್ಡು ಕಾವಲಿ, ಆಮೇಲೆ ಇಲ್ಲಿ ಗಂಧ ತೆಯ್ಯೋದು ಎಲ್ಲ ಇದೆ ನೋಡಿ. ಗಂಧ ತೆಯ್ಯೋದು, ಪಡ್ಡು ಕಾವಲಿ ಹೆಂಗಿದೆ ನೋಡಿ ಜಾತ್ರೆ. ಬಳೆಗಳ ರಾಶಿ ಇದೆ. ಮಾರಿಕಾಂಬ ಏನು ದೇವಿಯ ತವರು ಮನೆ ಅಂತ ಹೇಳಿ ಚೆನ್ನಾಗಿದೆ. ಎಂಟ್ರೆನ್ಸ್ ಎಷ್ಟು ಚೆನ್ನಾಗಿದೆ. ಅನ್ನ ಸಂತರ್ಪಣೆ ಅಂತ ಹಾಕಿದಾರಲ್ಲ ಸುಧಕ್ಕೆ ಇಲ್ಲಿ ಮಕ್ಕಳ ಆಟದ್ದು. ಆಮೇಲೆ ಇಲ್ಲಿ ಸರ ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಅಪಾರ್ಟ್ಮೆಂಟ್ ಖರೀದಿಯಲ್ಲಿ ನಿಮಗೆ ಹೆಚ್ಚು ಆಯ್ಕೆಗಳನ್ನು ನೀಡಲು 120ಕ್ಕೂ ಅಧಿಕ ಬಿಲ್ಡರ್ಗಳ ಜೊತೆಗೆ ಜಂಟಿಯಾಗಿದೆ.
ತವರು ಮನೆ ಮುಂಭಾಗದಲ್ಲಿ ಫುಲ್ ಬಳೆಗಳನ್ನೇ ಇಟ್ಕೊಂಡಿದ್ದಾರೆ. ಕೈಗೂ ಇಟ್ಕೊಡ್ತಾರೆ ಅನ್ಸುತ್ತೆ ಇದೆಲ್ಲ. ಇಟ್ಕೊಡ್ತಾರೆ ಅಲ್ವಾ? ಹಾ, ಕೈಗೂ ಇಡ್ತಾರೆ. ಫುಲ್ ಬಳೆನೇ ಇದೆ ಆ ಕಡೆ ಈ ಕಡೆ ಎಲ್ಲ ಬಳೆ.
ಡಿಆರ್ ಸ್ಟುಡಿಯೋಸ್ ನಿಮ್ಮ ಕನಸಿನ ಮನೆಯ ಮಾಡಿಕೊಳ್ಳಲಾಗುತ್ತದೆ.
ಸುಧಕ್ಕ ಇಲ್ಲಿದ್ದಾರೆ, ಇಲ್ಲಿ ಬನ್ನಿ.
ನೀವು ಹೊಸ ಸವಾರಿಯ ಕನಸು ಕಾಣುತ್ತಿದ್ದರೆ ನಮ್ಮಲ್ಲಿ ಲಭ್ಯವಿರುವ ಫ್ರೀ ಟೆಸ್ಟ್ ರೈಡ್ ಮೂಲಕ ಆ ಅನುಭವವನ್ನು ನಿಮ್ಮದಾಗಿಸಿಕೊಳ್ಳುವ ಮೇಲಿಟ್ಟಿರುವ ಅಚಲ ನಂಬಿಕೆಯೇ ನಮ್ಮ ಶಕ್ತಿ ಮತ್ತು ಸ್ಫೂರ್ತಿ.
ಸುಧಕ್ಕ ಬಳೆ ಇಟ್ಕೊಂತ ಇದ್ದಾರೆ. ಚೆನ್ನಾಗಿದೆ, ಚೆನ್ನಾಗಿ
ಸಾಗರ ನಗರ ಹಾಗೂ ಸುತ್ತಮುತ್ತಲ ಪ್ರದೇಶದ ಎಲ್ಲಾ ಹೆಣ್ಣು ಮಕ್ಕಳ ಮತ್ತು ಟೈಲರ್ಗಳ.
ಫುಲ್ ಆದಂಗು ರಶ್ ಆಗ್ತಿದೆ. ಇಲ್ಲಿ ನೋಡಿ, ಇದೆಲ್ಲ ಫ್ಲವರ್ಸ್ ಇಂದೆಲ್ಲ ಇದೆ ನೋಡಿ. ಇಲ್ಲ, ಇದಂತೂ ಎಲ್ಲ ಕಡೆ ಇದೆ ಸರಗಳು.
ನಿಮ್ಮ ಮನೆಗೆ ಮುಟ್ಟುವ
ಇಲ್ಲಿ ಎಲ್ಲ ಬೆಂಡು ಬತಾಸು ಸ್ವೀಟು ಎಲ್ಲ ಇದೆ. ಎಷ್ಟಂತ ಕೇಳಿ, ಮಿಸ್ ಆದ್ರೆ ಫೋನ್ ಮಾಡೋಣ. ಎಷ್ಟಂದ? 200. ಶೋ ಪೀಸ್ಗಳೆಲ್ಲ ಸಖತ್ತಾಗಿದೆ ಅಲ್ಲ? 100 ರೂಪಾಯಿಗೆ 6, 100 ರೂಪಾಯಿಗೆ 6. ಬಲೂನ್
ಸ್ಯಾರಿ ಸೆಂಟರ್, ಜೆಸಿ ರಸ್ತೆ.
ಜಗಳನೂ ವಿಡಿಯೋ ಮಾಡ್ಕೊಂಡು ಹೋಗೋದಂತ.
ಮಂಡಿ ಮಾರ್ಕೆಟಿಂಗ್ ಸಾಗರ ಶ್ರೀ ಮಾರಿಕಾಂಬಾ ಜಾತ್ರಾ ಪ್ರಯುಕ್ತ ನಮ್ಮಲ್ಲಿ ಮೊಬೈಲ್ ಸ್ಕ್ರೀನ್ ಗಾರ್ಡ್ ಕೇವಲ 30 ರೂಪಾಯಿಗಳಲ್ಲಿ ದೊರೆಯುತ್ತವೆ.
ಈ ಸಾರಿ ಎಲ್ಲ ನೋಡಿ ಅಲ್ಲಿ.
ಮತ್ತು.
ನಾಯಿ ಮರಿ 100 ರೂಪಾಯಿ ಜೋಡಿ ಅಂತ ನೋಡಿ.
ಮತ್ತು ಅಧಿಕಾರಿಗಳ ವಿಶ್ವಾಸವನ್ನು ಪಡೆದು ಕಾರ್ಯಗಳನ್ನು ಮುನ್ನಡೆಸುತ್ತಿದ್ದಾರೆ.
ಎಷ್ಟದು? 200 ರೂಪಾಯಿ.
ಬರುವ ದಿನಗಳಲ್ಲಿ ಸಾಗರ ತಾಲೂಕಿಗೆ ನಿರಂತರವಾಗಿ ಕುಡಿಯುವ ನೀರು ತರಬೇಕು, ಸುಸಜ್ಜಿತವಾದ ರಂಗಮೈದಾನ ನಿರ್ಮಾಣವಾಗಬೇಕು.
ಪಿಲ್ಲೋ ನೋಡಿ,
ಈಗಾಗಲೇ 188 ಕೋಟಿ ವೆಚ್ಚದಲ್ಲಿ ವಿಶ್ವವಿಖ್ಯಾತ ಜೋಗ ಜಲಪಾತದ ಅಭಿವೃದ್ಧಿಗೆ ತೊಡಗಿಕೊಂಡಿರುವ.
ಇವರೆಲ್ಲ ಅಂಗಡಿ ಎಲ್ಲ ತರ್ತಿದ್ದಾರೆ.
ಒಂದು ಶಕ್ತಿ ಕೊಟ್ಟಿದ್ದಾರೆ.
ತೋರಿಸ್ತಿದ್ದೀನಿ ನೋಡಿ,
ವಿಧಾನಸೌಧದ ಮೆಟ್ಲು ಹಚ್ಚಿದ್ದಾರೆ. ಅವರ ಋಣ ತೀರ್ಸೋ ಕೆಲಸ.
ಇಲ್ಲಿ ನೋಡಿ ಇಲ್ಲಿ.
ಜಾತಿ ಧರ್ಮ ಏನೂ ನೋಡದೆ ನಾನು ಕೆಲಸ. ಆ ಎಲ್ಲಾ ಜಾತಿ ಧರ್ಮದವ್ರನ್ನ ಸಮಾನತೆ ದೃಷ್ಟಿಯಲ್ಲಿ ತೆಗೆದುಕೊಂಡು.
ಇದೇನು ಫ್ರೆಶ್ ಲೈಮ್ ಸೋಡಾ. ಇದೇನಿದು? ಬೆಳಗಾವ್ ತರ ಇದೆ ನೋಡಿ. ನಾನು ಮಾತಾಡ್ರೆ ಕೇಳಲ್ಲ, ಹೊಸ ತರ ಇದೆ ಇದು. ಚಾಕ್ಲೇಟ್ ಇದು ಮೆಲ್ಟ್ ಆಗಿ ಬರುತ್ತೆ ಆ ತರ, ಅದಕ್ಕೆ ಚಾಕ್ಲೇಟ್ ಡಿಪ್ ಮಾಡಿ ಕೊಡ್ತಾರೆ ಅನ್ಸುತ್ತೆ ಈ ತರ. ಇದರಲ್ಲಿ ಬಾಲ್ಸ್ ಎಲ್ಲ ಇಟ್ಟಿದಾರಲ್ಲ, ಹಿಂಗ್ ಡಿಪ್ ಮಾಡಿ ಕೊಡ್ತಾರೆ ಅದು. ಆಮೇಲೆ ಈ ಕಡೆ ಕಾರ್ನ್, ಈ ಕಡೆ ಕಾರ್ನ್ ಇದೆ, ಹಾಲು ಐಸ್ ಗೋಲ ಇದೆ. ಐಸ್ ಗೋಲ ಅದು ಹಿಂಗೆ ಐಸ್ ಅನ್ನ ಇದ್ ಮಾಡಿ ಅದಕ್ಕೆ ಹಾಕೊಡ್ತಾರೆ ಇದು. ಈ ತರ ಕ್ರಶ್ ಆಗತ್ತೆ ಐಸ್ ಗೋಲ. ನಾನು ಇದನ್ನ ಸಿರ್ಸಿ ಜಾತ್ರೆಯಲ್ಲಿ ಟ್ರೈ ಮಾಡಿದ್ದೆ ಅವಾಗ. 250 ಅಂತೆ.
ಹಾ.
ಕಲರ್ 300, 300. ಅವತ್ತಿದೆ ಅಲ್ಲ ನೋಡಿದ್ ನಾನು.
ಹಾ, ನೀವು ಅವತ್ತು.
ಓಕೆನೆ.
ಹಾಕೊಂಡು ಹೋಗೋದು.
ಜಿಪ್ ಇದಮ್ಮ, ಎರಡು ಜಿಪ್ ಇದೆ. ಜಿಪ್ ಎಲ್ಲ ಆಪರೇಟ್ ಮಾಡ್ಕೊಡ್ತೀನಿ, ಸರಿ ಮಾಡಿ ನೋಡಿ.
ಚೆನ್ನಾಗಿದೆ.
ಬನ್ನಿ, ಪರವಾಗಿಲ್ಲ.
ಈ ರೋಡ್ ನಂಗೆ ಗೊತ್ತಿಲ್ಲ ಅಂದ್ರು.
ಈ ರೋಡ್ ನಂಗೆ ಗೊತ್ತಿಲ್ಲ ಅಂದೆ ಅಲ್ಲ, ಆಮೇಲೆ ಗೊತ್ತಾಯ್ತಿಲ್ಲ. ತರಕಾರಿ ಎಲ್ಲ ಇಟ್ಕೊಂತಾರಲ್ಲ, ಅದೇ ರೋಡ್ ಅಲ್ವಾ? ಇಲ್ಲ.
ನೋಡಿ ಇಲ್ಲೇ
ಜಾತ್ರೆ ತಿರುಗಿ ಜಾತ್ರೆ
ಇಲ್ಲೆಲ್ಲ ಮುಂದಿದೆ.
ಅವ್ರು ಹೋಗ್ ಬಂದ್ರಂತ ಇಲ್ಲೆಲ್ಲ. ರಾಜಣ್ಣ ಗಣೇಶಣ್ಣ ಇಬ್ರು ತಿಂತ ಆರಾಮಾಗಿದ್ದಾರೆ.
ಇಲ್ಲ.
ಎಲ್ಲ ಇಲ್ಲಲ್ಲಪ್ಪ, ಇಲ್ಲಿ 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 ಇದೆ ಇದೆ. ಎಷ್ಟಂತೆ? 200 ಅಂತ. 10 ರೂಪಾಯಿ ನೋಡಿ, ಏನ್ ತಗೊಂಡ್ರು 10. ಅವಳು ಹಿಂಗ್ ಡ್ಯಾನ್ಸ್ ಮಾಡ್ತಾ ಹೋಗ್. ವಾಪಸ್ ಬರೋಣ ಹೋಗಿ. ಕಬ್ಬಿನಾಲು ಕಬ್ಬಿನಾಲು. ಕರ್ಟನ್ಸ್ ಎಲ್ಲ ನೋಡಿ ಸಖತ್ತಾಗಿದೆ ಇಲ್ಲಿ. ಹಾ, ಫುಲ್ ಎಲ್ಲ ಬಾರ್ಡರ್. ಏನ್ ಹೇಳ್ತಾರೆ ಹೇಳಿ? ಸರ್ಕಸ್ ನೋಡಿ ಅಮ್ಮ, ಅಮ್ಮ ಸಣ್ಣ ಹುಡುಗಿ. ನಾನು ಹೋಗ್ಬೋದೇನೋ ಹಾಗಾದ್ರೆ ಹಿಂಗೆ. ಈಗ ಎಲ್ಲಿ ಈಶ್ವರನ ಹೂದೋಟಕ್ಕೆ ಹೋಗ್ತಾ ಇದೀವಿ ಅಲ್ವಾ?
ಆಮೇಲೆ ಬಾವಿ
ಅನ್ಕೊಂಡ್ ಹಾ, ಇಲ್ಲೆಲ್ಲ ಬರೀ ಫುಡ್ಗಳೇ ಜಾಸ್ತಿ. ಪಾನಿಪುರಿ, ಮಸಾಲ್ ಪುರಿ, ಫುಲ್ ಎಲ್ಲ ಮಸಾಲ್ ಪುರಿ ಪಾನಿಪುರಿನೇ.
ಎಲ್ಲರೂ ಸೇರಿ ದೇವಿಯ ಆಶೀರ್ವಾದವನ್ನ ಪಡೆಯೋಣ ಅಂತ ಈ ಮುಖಾಂತರ ಕೇಳ್ತಾ ಇದ್ದೇನೆ. ನಮಸ್ಕಾರ.
ಸ್ಕ್ರೀನ್ ಅಲ್ಲಿ ತೋರ್ಸ್ದವ್ರು ಇಲ್ಲೇ ಇದ್ದಾರೆ, ರಿಯಲ್ ಆಗಿ ತೋರಿಸ್ತೀನಿ ಈಗ.
ವಿಡಿಯೋ ಬರ್ತಿದೆ.
ಅಲ್ಲ, ಅಲ್ಲಿ ಸ್ಕ್ರೀನ್ ಅಲ್ಲಿ ತೋರ್ಸಿದ್ನಲ್ಲ, ಈಗ ಅದಕ್ಕೆ ರಿಯಲ್ ಆಗಿಲ್ಲ, ರಿಯಲ್ ಆಗಿ ಇಲ್ಲೇ ಇದ್ದಾರೆ.
ಜಾತ್ರೆಗೆ ಶುಭ ಕೋರುವವರು ಶ್ರೀ ಗುರುಗಳು ಸಂಪ್ರದಾಯ ಮುಖ್ಯಸ್ಥರು ಶುಭ ಕೋರುವವರು ಶ್ರೀ ಷಣ್ಮುಖ ಎಂಬಿ, ಅಧ್ಯಕ್ಷರು, ತಾಲೂಕು. ನಿಮ್ಮ ಮನೆ
ಇವಾಗ ಎಲ್ಲಿ ಈಶ್ವರನ ಹೂದೋಟನಾ? ಈಶ್ವರನ ಹೂದೋಟಕ್ಕೆ ಎಲ್ಲ ಫುಡ್ ಸ್ಟಾಲ್ಗಳೇ ಇದಾವೆ ಜಾಸ್ತಿ. MS chaats ಅಂತೆ ನೋಡಿ. ಇದು ದಮ್ ಬಿರಿಯಾನಿ. ಇದೆಲ್ಲ ನಾನ್ ವೆಜ್ ಅನ್ಸುತ್ತೆ ಇಲ್ಲೆಲ್ಲ. ಇಲ್ಲಿ ಇಲ್ಲಿ ಏನ್ ಹಿಂಗೆ ಮಾಡ್ಕೊಂಡು ಹೋಗ್ತಿದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಇಲ್ಲೇ ಎಲ್ಲ ಅಡುಗೆ ಮಾಡ್ಕೊಂತಿದ್ದಾರೆ, ರೊಟ್ಟಿ ಎಲ್ಲ ಮಾಡ್ತಿದ್ದಾರೆ, ಚಪಾತಿ ಎಲ್ಲ ಮಾಡ್ಕೊಂತಿದ್ದಾರೆ. ಅಂದ್ರೆ ಸ್ಟಾಲ್ ಎಲ್ಲ ಹಾಕಿರ್ತಾರಲ್ಲ ಅವರೆಲ್ಲ ಅಲ್ಲಲ್ಲೇ ಅಡುಗೆ ಮಾಡ್ಕೊಂತಿರ್ತಾರೆ. ಸಿರ್ಸಿಗೆ ಹೋಗತ್ತೆ ಈಗ.
ಹಲೋ, ಬನ್ನಿ ಬನ್ನಿ, ಬೇಗ ಬೇಗ ಬನ್ನಿ. ಹುಡುಗ ಹುಡುಗಿ ಕಾಂಪಿಟಿಷನ್ ನೋಡಿ, ಹುಡುಗ ಹುಡುಗಿ ಕಾಂಪಿಟಿಷನ್.
ಹುಡುಗ ಹುಡುಗಿ.
ಹುಡುಗ ಕಮಾಲ್ ನೋಡಿ. पाटो चलो भाई, लो लो फटाफट, टिकट चालू और शुरू होने की तैयारी।
ರಶ್ ಇದೆ ಅಲ್ಲ. ಎಲ್ರು ಸೇರಿ ಬೈಕ್ ಏನೋ ಬಾವಿಯಲ್ಲಿ ರೈಡ್ ಮಾಡ್ತಾರೆ, ಕಾರು ಎಲ್ಲ. ಅಲ್ಲಿ ಬಂದಿದೀವಿ. ಈಗ ಬರ್ತಾ. ಬಾಯ್. ಕ್ರೇಜಿ.
ಜನರು ನೋಡ್ರಿ ಪಾಪ, ಅವರು ಅವ್ರ ಜೀವನದ ಹಂಗನ್ನು ತೋರ್ದು ಇದ್ರ ಒಳಗಡೆ ಸಾಹಸ ಮಾಡ್ತಿದಾರಲ್ಲ, ನಿಜವಾಗ್ಲೂ ಇದು ಕೊಟ್ಟಿದ್ 100 ರೂಪಾಯಿ ವ್ಯರ್ಥ ಆಗಿಲ್ಲ.
ವಿಡಿಯೋ ಮಾಡಿ ಅಂತ ಅಲ್ವಾ?
ಅವರು ಅಷ್ಟು ಚಂದ ನೋಡಿ ಕಣ್ತುಂಬ್ಕೋಬೇಕು.
ಬ್ಯಾಲೆನ್ಸ್ ಹೆಂಗ್ ಮಾಡ್ತಾರಲ್ವಾ, ಫುಲ್ ಹ್ಯಾಂಡ್ ಬಿಟ್ಟು. ನೋಡಿ ಇಲ್ಲಿ ಸಖತ್ತಾಗಿ ಕಾಣಿಸ್ತಿದೆ. ಇತ್ತು ಸಖತ್ತಾಗಿದೆ ಮಾತ್ರ. ಎಲ್ರು ನೋಡಿ ಆಯ್ತಾ, ಅವರು ನಿಜವಾಗ್ಲೂ ಜೀವನ ಪಣಕ್ಕಿಟ್ಟು ಮಾಡ್ತಾರೆ ಅಂತಾನೆ ಹೇಳ್ಬೋದು.
ಬೇಗ ಬೇಗ ಬನ್ನಿ, ಬೇಗ ಬೇಗ ಬನ್ನಿ.
ಸಖತ್ ಕ್ರೇಜಿ ಆಗಿದೆ.
ಹುಡುಗ ಹುಡುಗಿ ಕಾಂಪಿಟಿಷನ್.
ಬಾಯ್. ಅವಳಿಗೆ ಅಲ್ಲೆಲ್ಲ ದುಡ್ಡು ಕೊಡ್ತಾರೆ
ಹುಡುಗಿ ಹುಡುಗಿ ಬೇಗ ಬೇಗ ಬನ್ನಿ, ಬೇಗ ಬೇಗ ಬನ್ನಿ.
ಸಖತ್ತಾಗಿದೆ.
ನಮ್ಮ ಹುಡುಗಿ ಡೇಂಜರ್ ಅದಾಳ್ರಿ. 3 ಮಾರುತಿ ಕಾರ್, 3 ಮೋಟಾರ್ ಸೈಕಲ್ ಬೈಕ್, 1 ಬುಲೆಟ್ ಗಾಡಿ.
ತರನೇ ಏನೋ ರಶ್ ಇರ್ಬೇಕು.
ವೆರೈಟಿ ವೆರೈಟಿ ದೋಸೆಗಳು, ದಾವಣಗೆರೆ ಬೆಣ್ಣೆ ಮಸಾಲೆ, ರುಮಾಲ್ ರೊಟ್ಟಿ, ಫ್ರೈಡ್ ರೈಸ್, ಗೋಬಿ ಮಂಚೂರಿ ನಿಮ್ಮ ಕೈಗೆಟುಕುವ ದರದಲ್ಲಿ.
ದಾವಣಗೆರೆ ರುಮಾಲ್ ರೊಟ್ಟಿ, ಫ್ರೈಡ್ ರೈಸ್,
ರುಮಾಲ್ ರೊಟ್ಟಿ, ಗೋಬಿ.
ಮಾಲ್ ರೊಟ್ಟಿ ಬಂದಿದೀವಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ.
ಒಂದು ಹೊಸ ಕಾನ್ಸೆಪ್ಟ್ ಅನ್ನ, ಕಾಂತಾರ ಸಿನಿಮಾದ ಒಂದು ಸೆಟ್ ಅನ್ನ ಇವತ್ತು.
ಸಖತ್ತಾಗಿ ಮಾಡಿದ್ದಾರೆ ಕಾನ್ಸೆಪ್ಟ್. ಎಂಟ್ರೆನ್ಸ್ ನೋಡಿ ಹಿಂಗಿದೆ. ಈಶ್ವರನ ಹೂದೋಟ ನೋಡಿ ಇಲ್ಲಿ ಈಶ್ವರನ ಗಣಗಳು ಅಂತ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಇದು. ಅಲ್ಲಿ ನೋಡಿ ಹಾವು ಹೆಂಗ್ ಬಂದಿದೆ ಮೇಲೆ. ಜರಿ ಜರಿ ಎಫರ್ಟ್ ಹಾಕಿ ಮಾಡಿದ್ದಾರೆ ಇದನ್ನ. ಎಲ್ರು ಒಂದ್ಸಲ ಇರ್ಬೋದು.
ಈ ನೀರೇ ಮತ್ತೆ ಹೋಗದೇನ ಮತ್ ಮೇಲೆ ಅಲ್ಲಿ ಅಂದ್ರೆ ಅದೆಲ್ಲ ಹೋಗುದ್ ಮತ್ತೆ ಇಷ್ಟೊಂದ್ ನೀರು.
ಈಶ್ವರನ ಹೂದೋಟಕ್ಕೆ ಸ್ವಾಗತ. ಯಾರೆಲ್ಲ ಸಾಗರ ಜಾತ್ರೆಯಲ್ಲಿ ಈಶ್ವರನ ಹೂದೋಟ ನೋಡ್ಲಿಲ್ಲ, ನಮ್ ವಿಡಿಯೋ ಮುಖಾಂತರ ನೋಡಿ. ಈಶ್ವರನ ಹೂದೋಟದಲ್ಲಿ ನೋಡಿ ಇದು ಫಾಲ್ಸ್ ಜಲಪಾತ.
ಸಕ್ಕರೆ ಬೈಲ ಆನೆ ಬಿಡಾರ.
ಇದು ನೋಡಿ, ಇದು ಜೋಗ ಜಲಪಾತದಲ್ಲಿ ಈಗ ಬೇಸಿಗೆ ಬಂತಲ್ಲ, ಅದಕ್ಕೆ ನೀರು ಸ್ಟಾಪ್ ಆಯ್ತು. ಈಗ ಜೂಮ್ ಇರ್ಬೇಕಾ ಇಲ್ಲ ಶಾರ್ಟಿಗೆ ತಗೊಳ್ಳಿ. ಒಂದೇ ಆನೆ ಇದೆ, ಬಾಕಿ ಆನೆ ಎಲ್ಲ ಮೇಯಕ್ ಹೋಗಿದೆ ಅಲ್ಲಿ ಕಾಡಿಗೆ ಹೋಗಿ. ಮಾರಿಕಾಂಬ ದೇವಸ್ಥಾನ ಸಾಗರ. ಶ್ರೀಧರ ಇದು ಎಷ್ಟು ಸಖತ್ತಾಗಿ ಮಾಡಿದಾರಲ್ವಾ ಇದು. ನೋಡಿ ಅದು ಅಲ್ಲ ಆ ತರನೇ ಇದೆಯಲ್ಲ ಶ್ರೀಧರ ರಾಗಿ ಹಾಕಿದ್ದಾರೆ
ನಮಃ ದಿವ್ಯಾಯ ಸತ್ಯಧರ್ಮಸ್ವರೂಪ.
ಕಲ್ ತರನೇ ಅನ್ಸ್ತು ಅದು ಮುಟ್ಟಾರೆ.
ಟಚ್ ಮಾಡಿದಾಗ ಕಲ್ಲಿಂದ ಫೀಲ್ ಇದೆ ಅದು. ಅಲ್ಲ, ಹಂಗೆ ಮುಟ್ದಾಗ ನೋಡಿ, ಅದೆಲ್ಲ ಕಲ್ಲು ಅಷ್ಟು ರಿಯಲಿಸ್ಟಿಕ್ ಆಗಿದೆ ಅಂತ. ಚೆನ್ನಾಗಿದೆ. ಹೂದೋಟದಲ್ಲಿ ಹೂ ಅರಳಿದೆ ನೋಡಿ ಇಲ್ಲಿ. ಹೂದೋಟದಲ್ಲಿ ಅರಳಿದ ಹೂ ಇದು. ಆಕ್ಚುಲಿ ನೋಡಿ, ಫೈಬರ್ ಇಂದಂತೆ. ಫೈಬರ್ ನೋಡ್ರಿ, ರಿಯಲ್ ಆಗಿ ಕಲ್ಲಿಂದ ಅನ್ಸತ್ತಲ್ವಾ?
ಅಲ್ವಾ, ಕಲ್ಲಿಂದ ಇದ್ದಂಗಿದೆ.
ಎಷ್ಟು ಎಫರ್ಟ್ ಹಾಕಿರ್ಬೋದು ನೋಡಿ. ಅಘೋರೇಶ್ವರ ದೇವಸ್ಥಾನ ಇಷ್ಟ ಇದೆ ನೋಡಿ. ಅದ್ ನೋಡಿ, ಅದು ಸಖತ್ತಾಗಿದೆ ಮಾತ್ರ ಅಲ್ಲ?
ಹಾ.
ಇಲ್ಲಿ ನೋಡಿ, ನಾನು ಎಷ್ಟು ಧೈರ್ಯ ಇದೆ ನೋಡಿ, ಹುಲಿ ಪಕ್ಕಕ್ಕೆ ನಿಂತಿದ್ದೀನಿ. ಮಗು ನೋಡಿ ಅಲ್ಲಿ ಸಣ್ಣದು. ಶಾರ್ಟ್ ಬ್ರಹ್ಮ ರಾಕ್ಷಸ ನೋಡಿ.
வர்றேங்க.
ಹೋಗೋಣ. ಈಶ್ವರನ ಹೂದೋಟ ನೋಡಿ ಹೋಗೋಣ ಬನ್ನಿ. ಈಶ್ವರನ ಹೂದೋಟ ಹೆಂಗಿತ್ತು? ಬಾಯ್.
ವಾಹನದ ಮಾರುಕಟ್ಟೆಗೆ
ನಾವು ಸಾಗರ ಜಾತ್ರೆಯಲ್ಲಿ ಅವ್ರಿಗೆ ಬಾಯ್ ಮಾಡಿ ಈ ಕಡೆ ಹೊರಟಿದೀವಿ. ಮಕ್ಕಳೆಲ್ಲ ಇಲ್ಲೇ ಇರ್ತಾರೆ, ಅವ್ರ ಫ್ರೆಂಡ್ ಮನೇಲಿ ಇರ್ತಾಳೆ ಸೌರಭ.
ನೀಡಿದೆ. ಪ್ರಸಿದ್ಧ ಚಂಪುಳಂ ದುರ್ಗದ
ಸೌರಭ ಕೌಸ್ತುಭ ಕನ್ಫ್ಯೂಸ್ ನಂಗೆ ಯಾವಾಗ್ಲೂ. ಹಸಿ ಅಕ್ಕಿ ಹಸಿ ಹಪ್ಪಳ ಇದು, ಹೊಯ್ಯಪ್ಪಳ ಅಂತಾರಲ್ಲ ಅದು ಮಾಡ್ತದ.
ನಮ್ಮಲ್ಲಿ ನಿಮಗೆ ಮೆಚ್ಚುಗೆಯಾಗುವ ಆಕರ್ಷಕ ವಿನ್ಯಾಸದಲ್ಲಿ ಯೋಗ್ಯ ದರದಲ್ಲಿ ಸರಿಯಾದ ಸಮಯದಲ್ಲಿ ನಿರೀಕ್ಷಣೆ ಮಾಡಿ.
ಮಾತ್ರ ಹಿಂಗ್ ರಶ್ ಅಲ್ಲ ನೋಡಿ, ಏನದು? ಏನೋ ಗೊತ್ತಿಲ್ಲ, ಅವನ್ ಮಾಡೋದ್ ನೋಡಿ. ಇಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ. ಅಲ್ಲೋಡ. ಅಲ್ಲ, ಒಬ್ಬೊಬ್ರು ಮುಖ ನೋಡಿ ಅಂದೆ.
ಕೆಟ್ಟೋಗಿದೆ, ಬೇಡ.
ನೋಡಿ, ಇಲ್ಲಿ ವಿಗ್ರಹಗಳಿದಾವೆ. ಕೃಷ್ಣ, ಬುದ್ಧ, ರಾಧೆ, ಲಕ್ಷ್ಮಿ, ಗಿಳಿ, ಹೂಕು. ಹಾ, ಡೆಕೋರೇಷನ್ ಇಂದು ಸಖತ್ತಾಗಿದೆ. ಮಾರಿಕಾಂಬ ಮಹಾದ್ವಾರ ನೋಡಿ, ಇದು ಮಾರಿಕಾಂಬ ಸಾಗರ ಜಾತ್ರೆದು ಎಂಟ್ರೆನ್ಸ್ ಮಹಾದ್ವಾರ ಹಿಂಗಿದೆ. ಲಂಗಗಳು ನೋಡಿ, ಲಂಗಗಳು. ಅಂಗಡಿಯಲ್ಲೆಲ್ಲ ಈ ಸ್ಲಿಪ್ಪರ್ ಎಷ್ಟು ಕಾಸ್ಟ್ಲಿ ಇರುತ್ತೆ. ನಾವ್ ಅವಾಗ ಕುಡಿಯೋಣ ಅಂದ್ವಲ್ಲ ಅಲ್ಲಿ, ಇಲ್ಲೇ ಎಂಟ್ರೆನ್ಸ್. ಏನೋ ಒಂದ್ ಚೆನ್ನಾಗಿರೋ ಸೋಡಾ ಕುಡಿಯೋಣ. ಸ್ಲಿಪ್ಪರ್ ನೋಡಿ ಎಷ್ಟು ಚೆನ್ನಾಗಿ ಚೆನ್ನಾಗಿದಾವೆ. ಸೋಡಾದ್ಮೇಲೆ ಜೋಳ, ಜೋಳದ ಮೇಲೆ ಕಬ್ಬಿನ ಹಾಲು. ಈಗ ಮಿಕ್ಸ್ ಮಿಕ್ಸ್, ಜಾತ್ರೆ ಮಿಕ್ಸ್.